ಭೂಮಿಯನ್ನ ಭೂದೇವಿ ಅಂತ ಕರೆಯಲಾಗುತ್ತೆ. ಈಕೆಯನ್ನ ದೇವರ ರೂಪದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆಯನ್ನ ಮಾಡ್ತೀವಿ. ಹಾಗಾದ್ರೆ ಯಾರು ಈ ಭೂದೇವಿ? ಭೂದೇವಿಯ ಜನನದ ಬಗ್ಗೆ ಇರುವಂತಹ ವಿಷಯ ಯಾವುದು? ಭೂದೇವಿಯ ಬಗ್ಗೆ ತಿಳಿಯಲೇಬೇಕಾದ ಕೆಲವೊಂದು ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶನಿಗ್ರಹವನ್ನ ಶನಿಯೊಂದಿಗೆ ಹೇಗೆ ಸಂಪರ್ಕಿಸಿ ನಾವು ಪೂಜೆಯನ್ನ ಮಾಡ್ತೀವೋ ಅದೇ ರೀತಿಯಲ್ಲಿ ಭೂಮಿಯೊಂದಿಗೆ ಭೂದೇವಿಯನ್ನ ಸಂಪರ್ಕಿಸುವ ಮೂಲಕ ಪೂಜೆಯನ್ನ ಮಾಡಬಹುದು. ಪುರಾಣಗಳ ಪ್ರಕಾರ ಭೂಮಿ ತಾಯಿ ಯಾರೆಂಬುದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಭೂದೇವಿ ಭಗವಾನ್ ವಿಷ್ಣುವಿನ ಪತ್ನಿ. ದಕ್ಷಿಣ ಭಾರತದ ನಂಬಿಕೆಯ ಪ್ರಕಾರ ಭೂಮಿಯನ್ನ ಸಂಸ್ಕೃತದಲ್ಲಿ ಪೃಥ್ವಿ, ಭೂಮಿ ಅಂತ ಕರೆಯಲಾಗುತ್ತೆ. ಪೌರಾಣಿಕ ನಂಬಿಕೆಯಲ್ಲಿ ಅವಳನ್ನ ಭೂದೇವಿ ಅಂತ ಕರೆಯಲಾಗಿದೆ. ಕೆಲವು ಪುರಾಣಗಳಲ್ಲಿ ಆಕೆಯನ್ನ ವಿಷ್ಣುವಿನ ಪತ್ನಿ ಎಂದು ಕರೆಯಲಾಗಿದೆ. ಹೆಚ್ಚಿನ ವಿಷ್ಣು ದೇವಾಲಯಗಳಲ್ಲಿ ವಿಷ್ಣುವಿನೊಂದಿಗೆ ಶ್ರೀದೇವಿ ಮತ್ತು ಭೂದೇವಿ ಇರುವುದನ್ನು ನಾವು ಕಾಣಬಹುದು. ಇನ್ನು ಅನೇಕ ವರಾಹ ದೇವಾಲಯಗಳಲ್ಲಿ ಈಕೆಯನ್ನ ವರಾಹ ದೇವರ ಮಡಿಲಲ್ಲಿ ಕುಳಿತಿರುವಂತೆ ತೋರಿಸಲಾಗಿದೆ. ಹಿರಣ್ಯಾಕ್ಷನನ್ನ ಸಂಹರಿಸಿ ವರಾಹ ರೂಪದಲ್ಲಿ ಭೂದೇವಿಯನ್ನ ರಕ್ಷಿಸ್ತಾನೆ ಮಹಾವಿಷ್ಣು. ರಾಕ್ಷಸ ನರಕಾಸುರನು ವರಾಹ ಮತ್ತು ಪೃಥ್ವಿಯ ಮಗ ಎಂದು ಶ್ರೀಮದ್ ಭಗವತ್ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಿದ್ರೆ ನರಕಾಸುರನು ಮಹಾವಿಷ್ಣು ಮತ್ತೆ ಭೂದೇವಿಯ ಮಗ ಅಂತಾನೆ ಹೇಳಲಾಗಿದೆ. ದಕ್ಷಿಣ ಭಾರತದ ನಂಬಿಕೆಯ ಪ್ರಕಾರ ಒಮ್ಮೆ ಸತ್ಯಯುಗದಲ್ಲಿ ಹಿರಣ್ಯಾಕ್ಷನು ಆಕೆಯನ್ನ ಸಮುದ್ರಕ್ಕೆ ಎಸಿತಾನೆ. ನಂತರ ಶ್ರೀಹರಿ ವಿಷ್ಣುವು ವರಾಹ ರೂಪವನ್ನ ತೆಗೆದುಕೊಂಡು ಆಕೆಯನ್ನ ರಕ್ಷಿಸ್ತಾನೆ. ನಂತರ ಭೂದೇವಿ ತ್ರೇತಾಯುಗದಲ್ಲಿ ಸೀತೆಯ ಅವತಾರವನ್ನ ತೆಗೆದುಕೊಂಡು ಶ್ರೀರಾಮನಿಗೆ ಸೇವೆ ಸಲ್ಲಿಸಿದಳು ಎಂದು ಹೇಳಲಾಗಿದೆ. ದ್ವಾಪರ ಯುಗದಲ್ಲಿ ಸತ್ಯಭಾಮೆಯ ಅವತಾರ ತಳೆದು ಶ್ರೀಕೃಷ್ಣನ ಸೇವೆ ಮಾಡಿದಳೆಂದು ಹೇಳಲಾಗಿದೆ. ಇದಲ್ಲದೆ ಕುಂತಿಯನ್ನು ಭೂಮಿಯ ಅವತಾರ ಎಂದೇ ಪರಿಗಣಿಸಲಾಗಿದೆ. ಇನ್ನು ತಾಯಿ ಸೀತಾ ಭೂದೇವಿಯ ಮಗಳು ಮತ್ತು ಆಕೆಯ ಮಗನ ಹೆಸರು ಮಂಗಳದೇವ. ಅವನು ಮಂಗಳದ ಅಧಿಪತಿ. ಪೃಥುವಿನ ತಂದೆಯ ಹೆಸರು ಪೃಥು ಎಂದು ಹೇಳಲಾಗುತ್ತದೆ. ವಿಷ್ಣುವಿನ ಭಾಗದಿಂದ ಪೃಥು ಪ್ರಕಟಗೊಂಡಿದ್ದ. ಪೃಥುವನ್ನ ಭೂಮಿಯ ಮೊದಲ ರಾಜ ಎಂದು ಪರಿಗಣಿಸಲಾಗಿದೆ. ಪೃಥು ಮೊದಲು ಜಮೀನು ಹದಗೊಳಿಸಿ ಕೃಷಿ ಆರಂಭಿಸಿ ಸಾಮಾಜಿಕ ವ್ಯವಸ್ಥೆಗೆ ತಳಪಾಯ ಹಾಕಿದ ಎನ್ನಲಾಗಿದೆ. ಅಂದಿನಿಂದ ಜನರು ಗುಹೆಗಳನ್ನ ತೊರೆದು ಮನೆಗಳನ್ನ ನಿರ್ಮಿಸಿಕೊಂಡು ವಾಸ ಮಾಡಲು ಪ್ರಾರಂಭಿಸುತ್ತಾರೆ. ಪೃಥು ಭೂಮಿಯನ್ನು ತನ್ನ ಮಗಳೆಂದು ಸ್ವೀಕರಿಸಿ ಅದಕ್ಕೆ ಪೃಥ್ವಿ ಎಂದು ಹೆಸರಿಟ್ಟನು. ಇನ್ನು ದಂತಕಥೆಯ ಪ್ರಕಾರ ಭಗವಾನ್ ವಿಷ್ಣು ದೇವರ್ಷಿ ನಾರದನಿಗೆ ಹೇಳ್ತಾರೆ, ಈ ಭೂಮಿಯು ಮಧು ಮತ್ತು ಕೈಟಭರ ಕೊಬ್ಬಿನಿಂದ ಹುಟ್ಟಿದೆ ಅಂತ. ದುರ್ಗಾಮಾತೆ ಇಬ್ಬರನ್ನು ಕೊಂದಾಗ ಅವರ ದೇಹದಿಂದ ಮೇದ ಹೊರಬಂದಿತು. ಅದು ಸೂರ್ಯನ ಪ್ರಖರತೆಯಿಂದ ಒಣಗಿತು. ಇದರಿಂದಾಗಿ ಆ ಕಾಲದಲ್ಲಿ ಭೂಮಿಗೆ ಮೇದಿನಿ ಎಂಬ ಹೆಸರು ಬಂತು. ಬ್ರಹ್ಮ ವೈವರ್ತ ಪುರಾಣದ ಪ್ರಕಾರ ಪ್ರಕೃತಿ ವಿಭಾಗದಲ್ಲಿ ಭೂಮಾತೆಯ ದರ್ಶನದಿಂದ ಮಗ ಮಂಗಳನ ಜನನದವರೆಗಿನ ಸಂಪೂರ್ಣ ಕಥೆಯನ್ನು ಹೇಳಲಾಗಿದೆ. ಮತ್ತೊಂದು ದಂತಕಥೆ ಪ್ರಕಾರ ಮಹಾವಿರಾಟ್ ಪುರುಷನು ಶಾಶ್ವತವಾಗಿ ನೀರಿನಲ್ಲಿ ವಾಸಿಸುತ್ತಿದ್ದನು. ಕಾಲಾನಂತರದಲ್ಲಿ ಮಹಾವಿರಾಟ್ನ ರೋಮಕೂಪದಿಂದ ಭೂಮಿ ಹುಟ್ಟಿಕೊಂಡಳು ಎನ್ನಲಾಗಿದೆ. ಕೆಲವು ಕಥೆಗಳಲ್ಲಿ ಭೂಮಿ ತಾಯಿಯನ್ನ ಮಹರ್ಷಿ ಕಶ್ಯಪನ ಮಗಳು ಎಂದು ಸಹ ಹೇಳಲಾಗಿದೆ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷ ವರಾಹಕಲ್ಪದಲ್ಲಿ ಭೂಮಿಯನ್ನ ಕದ್ದು ಸಾಗರಕ್ಕೆ ಕೊಂಡೊಯ್ತಾನೆ. ಭಗವಾನ್ ವಿಷ್ಣು ವರಾಹ ಅವತಾರವನ್ನ ಧರಿಸಿ ಹಿರಣ್ಯಾಕ್ಷನನ್ನ ಕೊಲ್ತಾನೆ. ಭೂಮಿಯನ್ನ ಪಾತಾಳದಿಂದ ಹೊರತೆಗೆತಾನೆ. ನಂತರ ಪರಮಪಿತ ಬ್ರಹ್ಮನು ಜಗತ್ತನ್ನ ಸೃಷ್ಟಿಸಿ ಭೂಮಿಯನ್ನ ಸಮುದ್ರದ ಮೇಲೆ ಇರಿಸ್ತಾನೆ. ಪೃಥ್ವಿಯು ಫಲರೂಪದಲ್ಲಿ ಬಂದು ವರಾಹ ರೂಪದಲ್ಲಿದ್ದ ಶ್ರೀಹರಿಯನ್ನ ಪೂಜಿಸತೊಡಗುತ್ತಾಳೆ. ಭೂಮಿಯ ಸುಂದರ ಆಕರ್ಷಣೀಯ ರೂಪವನ್ನು ನೋಡಿದ ಶ್ರೀಹರಿಯು ಕಾರ್ಯದಲ್ಲಿ ಮೋಹಗೊಂಡು ಭೂಮಿಯೊಂದಿಗೆ ಸಂಬಂಧವನ್ನು ಬೆಳೆಸಿದನು. ಈ ಸಂಯೋಗದಿಂದಾಗಿ ಕಾಲಾನಂತರದಲ್ಲಿ ಭೂಮಿಯ ಗರ್ಭದಿಂದ ಭವ್ಯವಾದ ಮಗು ಜನಿಸಿತು. ಅದನ್ನು ಮಂಗಳ ಎಂದು ಕರೆಯಲಾಗುತ್ತದೆ. ಈ ಕಥೆಯನ್ನು ದೇವಿ ಭಾಗವತದಲ್ಲಿ ವಿವರಿಸಲಾಗಿದೆ. ಇದು ಭೂದೇವಿಯ ಕತೆ. ಭೂದೇವಿಯ ಹುಟ್ಟುವಿನ ಬಗ್ಗೆ ಹಲವಾರು ಕಥೆಗಳು ನಮ್ಮ ಪುರಾಣಗಳಲ್ಲಿ ಕಂಡುಬರುತ್ತವೆ. ಹಾಗೆ ಭೂಮಿಯನ್ನು ಪೃಥ್ವಿ ಅಂತ ಏಕೆ ಕರೀತಾರೆ, ಮೇದಿನಿ ಎಂದು ಏಕೆ ಕರೀತಾರೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.